ಗರ್ಭಪಾತದ ಸಮಯದಲ್ಲಿ ನಿಖರವಾಗಿ ಏನಾಗುತ್ತದೆ ಎಂದು ನೋಡೋಣ. ಗರ್ಭಾವಸ್ಥೆಯ ಮೊದಲ ಹನ್ನೆರಡು ವಾರಗಳಲ್ಲಿ ದೇಹದಲ್ಲಿ ಏನಾಗುತ್ತದೆ? ಹೆಚ್ಚಿನ ಗರ್ಭಪಾತಗಳು ಸಂಭವಿಸಿದಾಗ ಗರ್ಭಾವಸ್ಥೆಯನ್ನು ಹಲವಾರು ಹಾರ್ಮೋನುಗಳು ನಿರ್ವಹಿಸುತ್ತವೆ. ಪ್ರೊಜೆಸ್ಟರಾನ್ ಮತ್ತು ಈಸ್ಟ್ರೋಜೆನ್ ಅಂಡಾಶಯದಲ್ಲಿ ಉತ್ಪತ್ತಿಯಾಗುತ್ತದೆ ಮತ್ತು ಮಾನವ ಕೊರಿಯಾನಿಕ್ ಗೊನಡೋಟ್ರೋಪಿನ್ ಅಥವಾ ಅಕಿಗ ಫಲವತ್ತಾದ ಮೊಟ್ಟೆಯಿಂದ ಕಳುಹಿಸಲಾಗಿದೆ. ಪ್ರತಿ ಋತುಚಕ್ರದ ಮೊದಲಾರ್ಧದಲ್ಲಿ ಈಸ್ಟ್ರೋಜೆನ್ ಮಟ್ಟಗಳು ಹೆಚ್ಚಳ, ನಂತರ ಪ್ರೊಜೆಸ್ಟರಾನ್ ಹೆಚ್ಚಳ. ಈ ಹಾರ್ಮೋನುಗಳು ಗರ್ಭಾಶಯದ ಒಳಪದರಕ್ಕೆ ಸಂಕೇತವನ್ನು ನೀಡುತ್ತವೆ. ಅದರ ರಕ್ತ ಪೂರೈಕೆಯನ್ನು ಹೆಚ್ಚಿಸಲು ಮತ್ತು ಅದರ ಲೋಳೆ ಪೊರೆಯನ್ನು ದಪ್ಪವಾಗಿಸಲು ಆರಂಭಿಕ ಗರ್ಭಧಾರಣೆಯ ಬೆಳವಣಿಗೆಗೆ ಅಗತ್ಯವಾದ ಪರಿಸ್ಥಿತಿಗಳನ್ನು ರಚಿಸುವುದು. ಒಂದು ಮೊಟ್ಟೆಯು ಗರ್ಭಾಶಯಕ್ಕೆ ಫಲವತ್ತಾಗದೆ ಬಂದರೆ ಈ ಹಾರ್ಮೋನ್ ಮಟ್ಟಗಳು ನೈಸರ್ಗಿಕವಾಗಿ ಬಿಡಿ ಪ್ರಚೋದಕ ಸಂಕೋಚನಗಳು ಮತ್ತು ಮುಟ್ಟಿನ ಸಮಯದಲ್ಲಿ ಗರ್ಭಾಶಯದ ಒಳಪದರದ ಚೆಲ್ಲುವಿಕೆ. ಶೇರ್ ಮಾಡಿ ಮತ್ತು ಚಂದಾದಾರರಾಗಿ ಮತ್ತು ಅಂತಹ ಸ್ತ್ರೀ ಆರೋಗ್ಯ ಸಂಬಂಧಿತ ವಿಡಿಯೋಗಳಿಗಾಗಿ ಟ್ಯೂನ್ ಮಾಡಿ.